ಬೋಲೋ ಭಾರತ್ ಮಾತಾ ಕಿ.
ಹಾ, ಅಲ್ಲೇ ಇರು, ಅಲ್ಲೇ ಇರು, ಅಲ್ಲೇ. ಅಣ್ಣ ಇಲ್ಲಿ ನೋಡ್ರಣ್ಣ, ಅಣ್ಣ ಇಲ್ಲಿ ನೋಡಿ.
ಬೋಲೋ ಭಾರತ್ ಮಾತಾ ಕಿ. ಬೋಲೋ ಭಾರತ್ ಮಾತಾ ಕಿ.
ಜಮ್ಮು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ನಡೆದ ಉಗ್ರರ ದುಷ್ಕೃತ್ಯವನ್ನು ಖಂಡಿಸಿ ಭಾರತೀನಗರ ನಾಗರಿಕರ ವೇದಿಕೆ ಕಾಕ್ಟೌನ್ನಲ್ಲಿ ಒಂದು ಮೌನ ಪ್ರತಿಭಟನೆ ನಡೆಯಿತು. ಕಾಕ್ಟೌನ್ನ ಡಾಕ್ಟರ್ ರಾಜ್ಕುಮಾರ್ ಪ್ರತಿಮೆ ಮುಂಭಾಗ ಭಾರತೀನಗರ ನಾಗರಿಕರ ವೇದಿಕೆಯ ವೇದಿಕೆಯು ಸುರೇಂದ್ರ ಅವರ ನೇತೃತ್ವದಲ್ಲಿ ಒಂದು ಮೌನ ಪ್ರತಿಭಟನೆ ಮಾಡಿತು. ಹಲವಾರು ಮಂದಿ ಪ್ರತಿಭಟನೆಯಲ್ಲಿ ಭಾಗವಹಿಸಿ ಭಯೋತ್ಪಾದನೆಯ ಕೃತ್ಯವನ್ನು ಖಂಡಿಸಿದ ಭಾವಚಿತ್ರಗಳನ್ನು ಹಿಡಿದು ಅಮಾಯಕರ ಮೇಲೆ ಭಯೋತ್ಪಾದಕರು ನಡೆಸಿದ ದುಷ್ಕೃತ್ಯಗಳನ್ನು ಖಂಡಿಸಿ ಮೌನ ಪ್ರತಿಭಟನೆ ನಡೆಸಿದರು. ಇಲ್ಲಿ ಕಾಕ್ಟೌನ್ ಕಾಕ್ಟೌನ್ನಲ್ಲಿ ಭಾರತೀನಗರ ನಾಗರಿಕ ವೇದಿಕೆ ವತಿಯಿಂದ ಈ ಪ್ರತಿಭಟನೆ ನಡೀತು. ಭಾರತೀನಗರ ನಾಗರಿಕರ ವೇದಿಕೆಯವರು ಕಾಕ್ಟೌನ್ನಲ್ಲಿರುವ ಡಾಕ್ಟರ್ ರಾಜ್ಕುಮಾರ್ ಪ್ರತಿಮೆ ಮುಂಭಾಗದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿದ ನಂತರ ಈ ಮೌನ ಪ್ರತಿಭಟನೆ ಮಾಡಿದ್ರು. ಮಕ್ಕಳು, ಹಿರಿಯರು, ಯುವಕರು ಎಲ್ಲರೂ ಈ ಪ್ರತಿಭಟನೆಯಲ್ಲಿ ಭಾಗವಹಿಸಿದರು. ನೋಡಿ, ಪ್ರತಿಭಟನೆಯ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ನೋಡಿ, ಸ್ಟಾಪ್ ಟೆರರಿಸಂ, ಅಮಾಯಕರ ಮೇಲೆ ಅತ್ಯಾಚಾರ ನಿಲ್ಲಿಸಿ, ಪಹಲ್ಗಾಮ್ ಸಂತ್ರಸ್ತರಿಗೆ ನ್ಯಾಯ ಬೇಕು, ಭಯೋತ್ಪಾದನೆ ನಿಲ್ಲಿಸಿ, ನಮ್ಮ ಭವಿಷ್ಯ ಉಳಿಸಿ, ಸ್ಟಾಪ್ ಅಟ್ಯಾಕಿಂಗ್ ಇನ್ನೋಸೆನ್ಸ್, ಭಯೋತ್ಪಾದನೆ ನಿಲ್ಲಿಸಿ ಅಂತ ಹೀಗೆ ಭಿತ್ತಿಪತ್ರಗಳನ್ನು ಪ್ರದರ್ಶನ ಮಾಡಿ ಈ ಥರ ಪ್ರತಿಭಟನೆ ಮಾಡಿದ್ರು. ಇಲ್ಲಿ ನೋಡಿ, ಪ್ರತಿಭಟನೆ ದೃಶ್ಯಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. ಇದು ಕಾಶ್ಮೀರದಲ್ಲಿ ನಡೆದ ದುಷ್ಕೃತ್ಯ ಬಗ್ಗೆ ಏನು ಹೇಳ್ತೀರಿ ಅಂತ?
ಮೊನ್ನೆ ಕಾಶ್ಮೀರದಲ್ಲಿ ನಡೆದಂಥ ದುರಂತ ಖಂಡನೀಯ. ಯಾರು ಊಹಿಸದಂಥ ಹಿಂದೂಗಳ ಮೇಲೆ ಆಗಿರೋಂಥ ದಬ್ಬಾಳಿಕೆ ಅಂತ ಹೇಳ್ಬೋದು. ಏನು ಯಾರನ್ನು ಇದನ್ನು ಸಹಿಸೋದಿಲ್ಲ, ಭಾರತೀಯರು ಯಾರನ್ನು ಇದನ್ನು ಸಹಿಸೋದಿಲ್ಲ ಅಷ್ಟರ ಮಟ್ಟಿಗೆ ಹೇಳ್ಬೇಕು.
ನೀವು ಮಿಲಿಟ್ರಿಯಲ್ಲಿ ಇದ್ದೀರಿ, ಎಕ್ಸ್ ಸರ್ವಿಸ್ ಮ್ಯಾನ್ ಇದ್ದೀರಿ, ನೀವೇನು ಹೇಳೋಕೆ ಇಷ್ಟಪಡ್ತೀರಿ?
ಹಾಂ,
ಸರ್ಕಾರಕ್ಕೆ ಏನು ಒತ್ತಾಯ ಮಾಡ್ತೀರಿ?
ಅಲ್ಲಿ ಇವತ್ತು ಬೆಳಿಗ್ಗೆ ಟಿ ವಿನಲ್ಲಿ ನೋಡಿದೆ, ಅಲ್ಲಿ ಒಬ್ಬರನ್ನ ಶೂಟ್ ಮಾಡಿದಾಗ ಆ ಹೆಂಗಸು ಹೇಳ್ತಾಯಿದ್ರು, ಯಾರು ನಮ್ಮ ಯೋಧರು ಯಾರು ಹತ್ರ ಬರಲಿಲ್ಲ, ನಮ್ಮ ಮುಸ್ಲಿಂ ಬಾಂಧವರೇ ನನ್ನ ರಕ್ಷಿಸ ರಕ್ಷಣೆ ಮಾಡಿದ್ರು ಅಂತ ಹೇಳ್ತಾಯಿದ್ರು. ಅದು ಎಷ್ಟರ ಮಟ್ಟಿಗೆ ಅಂತ ನಮಗೆ ಗೊತ್ತಿಲ್ಲ. ಮೀಡಿಯಾದಲ್ಲಿ ನಾವು ನೋಡಿದ್ರನ್ನ ಹೇಳ್ತಾ ಇದ್ದೀವಿ. ಅದು ನಮ್ಮ ಭಾರ ಯೋಧರು ಅವರ ರಕ್ಷಣೆಗೆ ಬರಬೇಕಾಗಿ ಅಂತ ನಮ್ಮನ್ನ.
ಏನು ಪಹಲ್ ಓಕೆ, ಪಹಲ್ಗಾಮಲ್ಲಿ ಏನು ಉಗ್ರ ಚಟುವಟಿಕೆ ಆಗಿದೆ ಅದು ಖಂಡನೀಯಾರ್ಹ. ಈ ಇನ್ನಸೆಂಟ್ ಲೈಫ್ಸ್ನ ಬಂದು ಸಾಯಿಸೋದು ಎಷ್ಟು ಮಟ್ಟಕ್ಕೆ ಕರೆಕ್ಟ್ ಅಂತ ಗೊತ್ತಿಲ್ಲ. ಅಷ್ಟು ಇವರಿಗೆ ಉಗ್ರರಿಗೆ ಅಷ್ಟು ಜನರನ್ನ ಸಾಯಿಸ್ಬೇಕು ಅಂತಂದ್ರೆ, ಇವರು ಹೋರಾಟ ಮಾಡಬೇಕು ಅಂತಂದ್ರೆ ಶಸ್ತ್ರನ ಇಟ್ಬಿಟ್ಟು ಸೈಡ್ಗೆ ಇಟ್ಬಿಟ್ಟು ಪಬ್ಲಿಕಲ್ಲಿ ಬಂದು ನಿಂತ್ಕೊಂಡು ಹೋರಾಟ ಮಾಡಬೇಕು. ಅದಕ್ಕೆ ಪಬ್ಲಿಕ್ ಏನು ಉತ್ತರ ಕೊಡಬೇಕು ಅದು ಕೊಡ್ತಾರೆ. ಅದನ್ನ ಬಿಟ್ಬಿಟ್ಟು ಹೇಡಿಗಳ ಥರ ಅಮಾಯಕರು ಜನರ ಮೇಲೆ ಈ ಥರ ಗುಂಡು ಹೊಡೆಯೋದು, ಬಾಂಬ್ ಇಡೋದು ಇದೆಲ್ಲ ಸರಿ ಇಲ್ಲ. ಅಷ್ಟು ನಿಮಗೆ ಧೈರ್ಯ ಇದ್ರೆ, ತಾಕತ್ತಿದ್ರೆ Indian Army, B S F, police, R air force, navy ಇವ್ರ ಹತ್ರ ಹೋಗಿ ನೀವು ಪ್ರತಿಭಟನೆ ಮಾಡಿ ಇವ್ರ ಹತ್ರ ಶಸ್ತ್ರವಿದೆ ತೋರಿಸಿ. ನೀವು ಬಗ್ಗೆ ಧೈರ್ಯ ಇದ್ರೆ ಮಾಡಿ ನೋಡೋಣ. ಇನ್ನೋಸೆಂಟ್ ಪಬ್ಲಿಕ್ನ ನೀವು ಬಂದು ಈ ಥರ ಎಲ್ಲ ಮಾಡೋದು ಇದು ಸ್ವಲ್ಪನೂ ಸರಿ ಇಲ್ಲ. ನೀವು ಹಂಗೆ ಇನ್ನೋಸೆಂಟ್ನ ಸಾಯಿಸ್ಬೇಕಾ? ಶಸ್ತ್ರನ ಇಟ್ಬಿಟ್ಟು ನೀವು ಪಬ್ಲಿಕಲ್ಲಿ ಬನ್ನಿ ನೋಡೋಣ. ಪಬ್ಲಿಕ್ ಅದಕ್ಕೆ ಹೆಂಗ್ ಪ್ರತಿಕ್ರಿಯೆ ಕೊಡ್ತಾರೆ ಅವ್ರು ಮಾಡ್ತಾರೆ. ಅದನ್ನು ಬಿಟ್ಬಿಟ್ಟು ಈ ಕವರ್ಡ್ ತರ ನೀವು ಬಂದು ಮಕ್ಕಳನ್ನ ಗುಂಡುಡಿಯೋದು, ಚಿಕ್ಕ ಹುಡುಗರನ್ನ ಮತ್ತೆ ಮಹಿಳೆಯರನ್ನ ಧರ್ಮ ಯಾವ್ದಂತ ತಿಳ್ಕೊಂಡು ಹೊಡೆಯೋದು ಇದೆಲ್ಲ ಸರಿ ಇಲ್ಲ. ಇದು ಖಂಡನೀಯ. Okay, Bharathi Nagar residents forum ಇಂದ ಸುರೇಂದ್ರ.
ಇಲ್ಲ, ಮೌನ.